Welcome back to my channel. ಇವತ್ತಿನ ದಿನ ನೋಡಿ, ನಾನು ನಿಮಗೆ ಈಸಿಯಾಗಿ ಪುದೀನ ಸೊಪ್ಪನ್ನ ಎಲೆ ಮಾತ್ರ ಉಳಿಸ್ಕೊಂಡು ಕಡ್ಡಿ ಎಲ್ಲ ಯಾವ ರೀತಿ ಬಿಡಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ಈ ರೀತಿ ಜಾಲರಿ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ ಅಲ್ವಾ. ಈ ಸೊಪ್ಪು ನಾನು ತೋರಿಸಿದ್ನಲ್ಲ ನಮ್ಮ ಗಿಡದ್ದು ಅಂತ ಹೇಳ್ಬಿಟ್ಟು, ಆ ಸೊಪ್ಪು ಇದು. ಇಲ್ಲಿ ಹೋಲ್ ಕಾಣಿಸ್ತಾ ಇದೆ ಅಲ್ವಾ, ಅದ್ರೊಳಗಡೆ ಕಡ್ಡಿನ ಹಾಕ್ಬಿಟ್ಟು ಕೆಳಗಡೆಯಿಂದ ಈ ರೀತಿ ಎಳೆದ್ರೆ ಆಯಿತು. ನೋಡಿ, ಕಡ್ಡಿ ಎಲ್ಲ ಇಲ್ಲಿ ಬಂದಿದೆ, ನಮಗೆ ಬರೀ ಸೊಪ್ಪು ಮಾತ್ರ ಉಳ್ಕೊಂಡಿದೆ. ಈ ರೀತಿಯಾಗಿ ಈಸಿಯಾಗಿ ನಾವು ಸೊಪ್ಪನ್ನ ಬಿಡಿಸ್ಕೋಬೋದು. ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ನಮ್ಮ ಗಿಡದಲ್ಲಿ ಎಷ್ಟು ನಾವು ಪುದೀನ ಸೊಪ್ಪುಗಳನ್ನ ನಾವೇ ಆಗಿ ಬೆಳೆದಿದ್ದೀವಿ ಅಂತ ಹೇಳ್ಬಿಟ್ಟು, ಅದೇ ಸೊಪ್ಪಿದು. ಈ ಸೊಪ್ಪನ್ನ ನಾನು ಈಸಿ ಒಂದೊಂದೇ ಎಲೆನ ತಗೊಂಡು ಒಂದೊಂದೇ ಕಡ್ಡಿ ತಗೊಂಡು ಈ ರೀತಿ ಕಿತ್ಕೊಂಡು ನಿಧಾನ ಆಗ್ಬಿಡತ್ತೆ. ಅದ್ರ ಬದಲಿಗೆ ನಾವು ಈ ರೀತಿಯಾಗಿ ಈ ಹೋಲಲ್ಲಿ ಒಂದು ಕಡ್ಡಿದು ಏನಿರುತ್ತೆ ಹಿಂಭಾಗ ಅದನ್ನು ಹಾಕ್ಬಿಟ್ಟು ಈಸಿಯಾಗಿ ಇಟ್ಕೊಂಡು ಎಳೆದ್ಬಿಟ್ರೆ ಆಯಿತು, ನಮಗೆ ಈಸಿಯಾಗಿ ಇದ್ರದ್ದು ಎಲೆಗಳು ಬೇರೆ ಬೇರೆಯಾಗಿ ಸಿಕ್ಬಿಡತ್ತೆ. ಈ ಟಿಪ್ಸು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಯಾರು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನ್ನ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. Thank you for watching.